ರಾಜಕಾರಣ ಮಾತಾಡಬಾರ್ದಂತ ಬಂದಿದ್ವಿ. ಇವತ್ತು ವಿಜಯಾನಂದ ಕಾಶಪ್ಪನವರು ರಾಜಕಾರಣ ಮಾತಾಡಿದ್ದಾನೆ. ಇವತ್ತೇನಾಯಿತು, ನಾವು ಪ್ರೆಸ್ ಮೀಟಲ್ಲಿ ನಮ್ಮ ತಂದೆಯವರಿಗೆ ದೊಡ್ಡನಗೌಡ ನೀ ದಡ್ಡದಿ ಬೊಗಳ್ತಿ ಅಂತ ಮಾತಾಡ್ಯಾನ. ಲೇ ವಿದ್ಯಾ, ನಿನ್ನಂಗ ಬೊಗಳಕ್ ಬಂದಿಲ್ಲ ನಾವು. ನೀನು ಬೊಗಳಿತಿಯಲ್ಲ, ಇವತ್ತಿನಿಂದ ನಾವು ಬೊಗಳಕ್ ಚಾಲು ಮಾಡ್ತೀವಿ. ಇನ್ನು ಮೇಲೆ ಮಾತಿನ ಮೇಲೆ ನಿಗಾ ಇಟ್ಟು ಮರ್ಯಾದೆ ಕೊಟ್ಟು ಮಾತಾಡಿದ್ರ ಮಾತಾಡ್, ನಾವು ಮರ್ಯಾದೆ ಕೊಟ್ಟು ಮಾತಾಡ್ತೀವಿ. ನೀನೇನಾರ ಮರ್ಯಾದೆಗೆ ನಾವು ಅಂಜಿ ಅಂಜಿದ್ರೆ ಮಾನಗೇಡಿ ತನಗೆ ಅಂಜುತ್ತ ಅಂತ ತಿಳ್ಕೊಂಡಿತ್ತಂತ. ನಾಳೆ ಇಲ್ಲಿಗೆ ಬರ್ತೀನಿ ನೀನು ಅದ ಪ್ರೋಗ್ರಾಮಕ್ಕ. ನಾಳೆ ಏನಾರು ಮತ್ತೆ ಇಲ್ಲಿ ಬೊಗಳಿದೆ ಅಂದ್ರೆ ಮತ್ತೆ ನನ್ನ ಮುಂದಿನ ನಾಟಕ ನಂದು ಇರುತ್ತ. ಇನ್ಮೇಲೆ ನೀನು ಯಾವ ಥರ ನಡ್ಕೊಂಡು ಮಾತಾಡ್ತೀವಿ ಆ ಥರ ಮಾಡ್ಕೊತೀವಿ. ತಾಲೂಕು ತುಂಬ ಒಂದು ಪುಟ್ಟಿ ಮಣ್ಣು ಹಾಕಿಲ್ಲ, ಅಭಿವೃದ್ಧಿ ಮಾಡಿ ಅಭಿವೃದ್ಧಿ ಮಾಡಿ ಅಂತ ಒಂದು ಪೇಪರ್ ತೋರಿಸ್ತೀವಿ ಪ್ರೆಸ್ ಮೀಟ್ನ್ಯಾಗ. ಅಲ್ಲಿ ಮರೋಳದಾಗ ರೈತರು ಹಳಕತ್ತಾರ, ನೀರಿಲ್ಲ ಅಂತೇಳಿ ನಾಲ್ಕು ನಾಲ್ಕು ಮೋಟ್ರ್ ಬಂದಾಗ ಅದನ್ನ ಮಾಡೋದು ಬಿಟ್ಟು ಉಸುಗೊಡ್ಯೋದು, ತುರಬಿಲ್ಲಿ ಆಡ್ಸೋದು, ಇಸ್ಪಟ್ ಆಡ್ಸೋದು, ಗುಂಡಾಗಿರಿ ಮಾಡ್ಸೋದು. ಕೇಸ್ ಈ ಕೇಸ್ಗೆ ಗುಂಡಾಗಿರಿಗೆ ನಾವು ಎದುರಲ್ಲ. ಯಾಕಂದ್ರೆ ನಾವು ವಯಸ್ಸಲ್ಲ, ನಮ್ಮ ತಂದೆಯವರು ಚುನಾವಣೆಗೆ ನಿಂತಾರ. ಇನ್ಮೇಲೆ ನೀನೇನಾರ ಸರಿಯಾಗಿ ಮಾತಾಡ್ಕೊಂತ ಇದ್ದೆ ಅಂದ್ರೆ ಚಲೋ, ಇಲ್ಲ ಅಂದ್ರೆ ನಿನ್ಕಿನ ಹೊರಟಾಕವ್ ನನ್ನ ನನ್ನ ಭಾಷೆ. ಮತ್ ನಾವು ಮಾತಾಡಬಾರ್ದು, ನಮ್ಮ ತಂದೆಯವರು ಅದನ್ನ ಕಲಿಸಿದ್ದಿಲ್ಲ. ಈಗ ಅನಿವಾರ್ಯ ಆಯ್ತು. ಈಗ ಇರ್ಲಿ ಬಿಡು, ಇರ್ಲಿ, ಏನ್ ಮಾತಾಡ್ತಾನೆ ಹಂಗ ಒದರ್ತಾನೆ ಹೋಗಾನಂತ. ಇನ್ ಮತ್ ನೀ ಬ ಒದರ್ತಾನಂತ ನಾವು ತಿಳ್ಕೊಂಡ್ ಬಿಟ್ಟು ಅಂದ್ರೆ ಅನ್ಸ್ತಾನಂತ ತಿಳ್ಕೊಂಡಿ ನೀನು. ಒನ್ ಟೆಕ್ಷರ್ ಮಾತಾಡಿದಿ ನಮ್ಮ ತಂದೆಯವ್ರ ಬಗ್ಗೆ, ನಾನು ಏನ್ ಮಾತಾಡ್ಬೇಕು ಮಾತಾಡ್ತೀನಿ. ನಾಳೆ ಇಲ್ಲಿ ಬರ್ತೀಯಲ್ಲ ಹೋದ್ರ ನಾನು ಮತ್ತೆ ಮುಂದೆ ನಾಟಕ ನಾವು ಒದರ್ತೀನಿ. ಇದು ಇದು ಕಂಟಿನ್ಯೂ ಆಗಿದ್ರೆ ಆಗ್ಲಿ, ಏನ್ ನೋಡ್ಕೊಂತೀನಿ, ಏನ್ ನೋಡ್ಕೊಳಕ್ ಆಗಲ್ಲ. ನಾವು ಇಲ್ಲೇ ಇದೀವಿ, ಇಲ್ಕಲ್ಲಾಗ ಇದೀವಿ. ಏನ್ ನೋಡ್ಕೊಳಕ್ ಏನ್ ದೊಡ್ಡ ನೀನೇನು ಊರಿಗೆ ಗುಟ್ಟ ಬಡದಿಲ್ಲ. ಇನ್ಮ್ಯಾಗ ಇದಿರ್ಲಿ. ಅದೇ ರೀತಿಯಾಗಿ ಈ ನಾಟಕದಲ್ಲಿ ಬರುವ ಒಳ್ಳೆ ಪಾತ್ರಗಳನ್ನ ಆದಾಪುರ ಗ್ರಾಮದ ಗುರು ಹಿರಿಯರು, ಎಲ್ಲ ಯುವಕ ಮಿತ್ರರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕೆಟ್ಟ ಪಾತ್ರಗಳನ್ನು ಇಲ್ಲೇ ಬಿಟ್ಟು ತಮ್ಮ ಜೀವನ ಒಳ್ಳೇದಾಗಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.